ಈಗ ಮೇಕೆದಾಟು ವಿಚಾರವಾಗಿ ಸ್ಟಾಲಿನ್ ಅವರು ಅವಕಾಶ ಕೊಡಲ್ಲ ಅಂತ ಹೇಳ್ತಿದ್ದಾರೆ. DkShivakumar ಅವರು ಮೊನ್ನೆ ಸಭೆಗೆ ಹೋಗಿದ್ರು, ಶಾಲ್ ಹಾಕ್ಸ್ಕೊಂಡ್ ಬಂದ್ರು. ಈಗ ಆ ಸಭೆ ಆದ್ಮೇಲೆನೆ ಮೇಕೆದಾಟುಗೆ ಅವಕಾಶ ಕೊಡಲ್ಲ ಅಂತ ಕುಮಾರಸ್ವಾಮಿ ಮತ್ತೆ ದೇವೇಗೌಡರು ಕೂಡ ಪ್ರಶ್ನೆ ಮಾಡಿದ್ರು.
ನೆಕ್ಸ್ಟ್ ನೆಕ್ಸ್ಟ್ ಡೇನೆ
ಯಾರು? DkShivakumar ಅವರು ಮೊದಲು ಅವರು ಅನುಮತಿ ಕೊಡಿಸ್ಲಿ ಅಂತ. ಈಗ ಅವ್ರ ಆಪ್ತ ಮಿತ್ರರೇ ಕೊಡ್ತಾ ಇಲ್ಲ ಸುದೀಪ್ ನಿಮ್ಗೆ.
ಈಗ ಇವೆಲ್ಲ ವಿಚಾರ ಕೂಡ ಇಂಟರ್ಸ್ಟೇಟ್ ಏನು ನೀರಾವರಿ ಹಂಚಿಕೆ ವಿಚಾರ ಇವತ್ತು ಕೋರ್ಟ್ನ ಮೆಟ್ಲೇರಿದೆ ಹಲವಾರು ವರ್ಷಗಳಿಂದ. ಇವೆಲ್ಲವೂ ಸುಗಮವಾಗಿ ಬಗೆಹರಿಬೇಕು ಅಂತಕ್ಕಂಥ ಮನಸ್ಸು I N D I ಏನಿದು ಮಿತ್ರಕೂಟ ಮಾಡ್ಕೊಂಡಿದಾರಲ್ಲ, ಕಾಂಗ್ರೆಸ್ಸು ಭಾಗವಾಗಿದಾರಲ್ಲ ಇವತ್ತು ಸ್ಟಾಲಿನ್ ಜೊತೆ, ಡಿ ಎಂ ಕೆ ಜೊತೆ, ಅವರು ಕೂಡ ಮನಸ್ಸು ಮಾಡಿ ಕೂತ್ಕೊಂಡು ಅವ್ರ ಜೊತೆ ಚರ್ಚೆ ಮಾಡಿ ಸೌಹಾರ್ದಯುತವಾಗಿ ಇವೆಲ್ಲವನ್ನ ಬಗೆಹರಿಸ್ತಕ್ಕಂಥ ಕೆಲಸ ಮಾಡಬೇಕು.
ಸಂಘರ್ಷ ಅವ್ರು ಹೇಳಿ
ಇಲ್ಲಿ ನಾವು ಯಾವುದೇ ಪಕ್ಷ ಅಂತಕ್ಕಂಥ ತಾರತಮ್ಯ ಮಾಡ್ತಕ್ಕಂಥ ನಾವು ಸಿದ್ಧ ಇಲ್ಲ. ಇದು ನಮ್ಮ ನಾಡಿನ ನೀರಿನ ವಿಚಾರ, ನಮ್ಮ ರೈತರಿಗೆ ಇದರಿಂದ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಒಂದು ಒಳ್ಳೆ ತೀರ್ಮಾನ ತಗೋಬೇಕು.
ಸಂಘರ್ಷ ಬೇಡ,
ಅದಕ್ಕೆ ಏನು ಸನ್ಮಾನ್ಯ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಸ್ವಲ್ಪ ದಟ್ಟವಾದಂಥ ಒಂದು ಹೆಜ್ಜೆ ಇಟ್ಟು ಸ್ಟಾಲಿನ್ ಅವ್ರ ಜೊತೆ ಕೂತು ಫಸ್ಟು ಒಂದು ಪ್ರಿಲಿಮಿನರಿ ಒಂದು ಮೀಟಿಂಗ್ ಮಾಡಲಿ ಅಂತಕ್ಕಂಥದ್ದು ನಾವೆಲ್ಲ ಆಶಿಸ್ತೀವಿ.
ಭೂಮಿಕೆ ಸಿದ್ಧ ಮಾಡಲಿ.
ಮೊನ್ನೆ ಹೋಗಿದ್ದಾಗ ಮಾತಾಡಿದ್ರೆ ಒಳ್ಳೇದಿತ್ತು.
ವೇದಿಕೆ ಸಿದ್ಧ ಮಾಡಲಿ.
ಅಲ್ಲ, ಮೊನ್ನೆ ಹೋಗಿದ್ದಾಗ ಮಾತಾಡಿದ್ರೆ ಒಳ್ಳೇದಿತ್ತು.
ಮೊನ್ನೆ ಶಾಲ್ ಹಾಕ್ಸ್ಕೊಂಡ್ ಬಂದಿದ್ದಾರೆ
ಸರಿ, ಕುಮಾರ್
ಶಾಲಾ
ಅಷ್ಟೇ,
ಚಾಲು
ಬಂದಿದ್ದಾರೆ.
ಕುಮಾರಸ್ವಾಮಿ ಅವರು ಒಂದ್ಸರಿ ಪ್ರಸ್ತಾಪ ಮಾಡಿದ್ರು.
ಆಯ್ತು.
ಫಾರ್ಮಲ್ ಮೀಟ್.
ಕುಮಾರಸ್ವಾಮಿ ಅವರು ಇತ್ತೀಚೆಗೆ ಅಂದ್ರೆ ಕಳೆದ ಕೆಲವು ತಿಂಗಳಿಂದ ಒಂದು ಪ್ರಸ್ತಾಪ ಮಾಡಿದ್ರು, ರಾಜ್ಯ ಸರ್ಕಾರ ಸೌಹಾರ್ದಯುತವಾಗಿ ನಡ್ಕೊಳ್ತಾ ಇಲ್ಲ ಅಂತ ಹೇಳಿ.
ಆ್ಯಂಡ್
ಆ ಥರ ನಡ್ಕೊಂಡ್ರೆ ಈ ತರದ ಸಮಸ್ಯೆಗಳು ನೆಲ ಜಲ ಸಂಬಂಧಪಟ್ಟಂತೆ ಸರ್ಕಾರ ಆ ಥರ ಏನಾದ್ರು ಮಾಡಿದ್ರೆ ಆ ಸಾಧ್ಯತೆ ಇದೆಯಾ ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳಿದ್ರು.
ಹೌದು, ಸಂಘರ್ಷ.
ಸರ್, ನಾನು ಇದೇ ವಿಚಾರದಲ್ಲಿ ಹೇಳಿದ್ನಲ್ಲ, ಇವಾಗ ಇಲ್ಲ ಆರ್ ಡಿ ಎಸ್ ಎಸ್ ವಿಚಾರದಲ್ಲೇ ಮಾತೆತ್ತರೆ ಸರ್ಕಾರ ನಮಗೆ ಅನುಕೂಲ ಕೊಡೋದಿಲ್ಲ, ಇಲ್ಲಿ ಸಬ್ಸಿಡಿಗಳು ಕೊಡಕ್ಕೆ ರೆಡಿ ಇದ್ದಾರೆ, ನಿಮ್ಗೆ ಗ್ರಾಂಟ್ಸ್ ಕೊಡಕ್ಕೆ ರೆಡಿ ಇದ್ದಾರೆ, ಲೋನ್ ಕೊಡಕ್ಕೆ ರೆಡಿ ಇದ್ದಾರೆ, ನೀವ್ಯಾಕೆ ಬಳಕೆ ಮಾಡ್ಕೊತಾ ಇಲ್ಲ ಕೇಂದ್ರ ಸರ್ಕಾರನ?
ನೀವ್ಯಾಕೆ ಸ್ಕೀಮಿಂದ ಈಚೆ ಬರ್ತೀರಿ?
ಇಲ್ಲೇ ಇದೆಯಲ್ಲ ಪಾಯಿಂಟು. ಒಂದು ಸಣ್ಣ ಉದಾಹರಣೆ ನೀವು ತೋರಿಸ್ಬೇಕು, ದೊಡ್ಡ ಮನ್ಸು ಮಾಡ್ಬೇಕು. ಇಲ್ಲಿ ಏನು ಏನು ವ್ಯಕ್ತಿಗತವಾದ ಸಂಬಂಧ ಬೆಳೆಸ್ಲಿಕ್ಕಲ್ಲ ನಾವಿಲ್ಲಿ ಕೂತಿರೋದು ಈ ಪೊಸಿಷನ್ನಲ್ಲಿ. We are answerable to the people of our country and our state. ಅವರಿಗೋಸ್ಕರ ನಾವು ಒಂದು ಹೃದಯ ವೈಶಾಲ್ಯತೆಯನ್ನು ತೋರಿಸ್ಬೇಕು, ಒಂದು ಸೌಹಾರ್ದತೆಯನ್ನು ತೋರಿಸ್ಬೇಕು. ತಾವು ಹೇಳ್ದಂಗೆ ಆ ಮನಸ್ಥಿತಿ ಇಲ್ವೇ ಕಾಂಗ್ರೆಸ್ ಅವ್ರಿಗೆ?
ಅಲ್ಲ, ಅವ್ರು ನಿಮ್ಮ ಅಲ್ಲ, ನಿಮ್ ನಿಮ್ ತಂದೆಯವರು ಮತ್ತೆ ನಿಮ್ ತಾತವ್ರಿಗೆ ಪ್ರಶ್ನೆ ಮಾಡಿದ್ರು DkShivakumar ಅವರು, ಕೊಡಿಸ್ತೀವಿ ಅನುಮತಿ ಅಂತ. ಈಗ.
ಸರ್, ನಾವು ಎಲ್ಲದಕ್ಕೂ ರೆಡಿ ಇದ್ದೀವಿ ಸರ್. ನಾಡಿನ ನೆಲ ಜಲ ಭಾಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ we are always ready. ನಾವು ಯಾವ ಹಂತಕ್ಕೆ ಬೇಕಾದರೂ ಹೋಗ್ತೇವೆ. ಒಟ್ಟಾರೆಯಾಗಿ ಅವರು ಕೂಡ ಒಂದು ಹೆಜ್ಜೆ ಮುಂದಿಡಿಸ್ಲಿ. ಅವರ ಏನು ಮಿತ್ರ ಪಕ್ಷದ ಒಂದು ಡಿ ಎಂ ಕೆ ಇದ್ದಾರೆ ಅವರ ನಾಯಕರು, ಒಂದು ಹೆಜ್ಜೆ ಮುಂದೆ ಬರಲಿ, ಅವರು ಕೂಡ ಪ್ರಯತ್ನ ಮಾಡಲಿ, ನಾವೆಲ್ಲ ಸೇರಿ ಒಟ್ಟಾಗಿ ಪ್ರಯತ್ನ ಮಾಡೋಣ. Thank you.